ಈ ಇಂಡಸ್ಟ್ರಿಗೆ ಒಂದು ಗುರಿ ಇಟ್ಕೊಂಬಂದರೆ ಯಾರ ಸ್ಫೂರ್ತಿ ನಿಮಗೆ?
ಹಾಂ,
ಈಗ ಕಲಾವಿದರಾಗಿ ಯಾರು ಸ್ಫೂರ್ತಿ ನಿಮ್ಗೆ ತುಂಬ? ಅವ್ರ ಥರ ಆಗಬೇಕು ಅಥವಾ ಅವ್ರು ರೀಚ್ ಮಾಡಬೇಕು, ಅವ್ರನ್ನ ಸರಿ ನೋಡಬೇಕು ಅನ್ನೋ ಥರ ಏನೋ ಇದ್ದೇ ಇರುತ್ತೆ ಎಲ್ಲರಿಗೂ.
ಹೌದೌದು ಸರ್.
ಯಾರು ನಿಮಗೆ?
ನಮಗೆ ರಾಜ್ಕುಮಾರ್ ಅವರು ಇನ್ಸ್ಪೈರ್ ಸರ್. ಅದ್ರ ಜೊತೆಗೆ ಕಾಮಿಡಿ ಅಂತ ಬಂದಾಗ ಜಗ್ಗಣ್ಣವ್ರ ಸಿನಿಮಾ ಸುಮಾರು ನೋಡ್ತಾಯಿದ್ವಿ ನಾವು. ಆಮೇಲೆ ಅದು ಅದೃಷ್ಟವಶಾತ್ ನಮಗೆ ಕಾಮಿಡಿ ಕಿಲಾಡಿ ಆಗಿಬಿಟ್ಟು ಅವರೇ ಜಡ್ಜಸ್ ಆಗಿ ಎದುರುಗಡೆ ಕೂತ್ಕೊಳ್ಳುವಂಥ ಒಂದು ಪ್ರಸಂಗ ಬಂತು. ಆಮೇಲೆ ಅದ್ರ ಜೊತೆಗೆ ಅವರೇ ನನಗೆ ಹೆಲ್ಪ್ ಮಾಡುವಂಥ ಪ್ರಸಂಗನೂ ಬಂತು. ಸೊ ಈ ಎಲ್ಲ ಸಂದರ್ಭ ಸಿಕ್ಕಾಗ ಕಾಮಿಡಿ ಅಂತ ಬಂದಾಗ ಯೂಶ್ವಲಿ ಆ ಟೈಮಲ್ಲಿ ನೀವು ನೋಡಿದಾಗ ಅವ್ರ ಸಿನಿಮಾಗಳು ಅಂದರೆ ನಾನು ಈಗ ಮನೋಹರ್ ಸರ್ ಹತ್ರ ಇದ್ದಾಗ ಅಸಿಸ್ಟೆಂಟ್ ಆಗಿದ್ದೆ, ಅವಾಗ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಏನು ಏನು ಹೆಲ್ಪ್ ಮಾಡುತ್ತೆ ವಿ ಮನೋಹರ್ ಹತ್ರ?
ಹಾಂ, ವಿ ಮನೋಹರ್ ಸರ್ ಹತ್ರ ಅವರು ಲಿರಿಕ್ಸ್ ರೈಟರ್ ಆಗಿದ್ನಲ್ಲ, ಬರೀ ಬರವಣಿಗೆ ಇತ್ತಲ್ಲ. ಸೊ ಹಾಗಾಗಿ ಅವರು ಕೂಡ ಅವರು ಪಾಪ ಅವ್ರಿಗೆ ಬಂದಿರೋ ಟ್ಯೂನ್ಗಳನ್ನೆಲ್ಲ ನನಗೆ ಕೊಟ್ಬಿಟ್ಟು ಫಸ್ಟ್ ನನ್ನ ಹತ್ರ ಲಿರಿಕ್ಸ್ ಬರ್ಸೋರು. ಲಿರಿಕ್ಸ್ ಬರ್ಸ್ಬಿಟ್ಟು ಆಮೇಲೆ ಯಾರ ಹತ್ರ ಡೈರೆಕ್ಟರ್ ಹತ್ರ ಹೋದರೆ ಫಸ್ಟ್ ಮೇಲ್ಗಡೆ ನಂದು ಇಟ್ಟಿರೋರು ಲಿರಿಕ್ಸ್ ಪೇಪರು. ಫಸ್ಟ್ ನನ್ನ ತೋರಿಸ್ಬಿಟ್ಟು ನಂದು ರಿಜೆಕ್ಟ್ ಆದಮೇಲೆ ಅವರು ನಂದು ಬರ್ದಿದ್ದೀನಿ ನೋಡಿ ಅಂತ ತೋರಿಸೋರು. ಅವ್ರ ಜೊತೆಗಿದ್ದಾಗ ಅವರು ಒಂದು ಸಲ ಜಗಣ್ಣಗೆ ಪರಿಚಯ ಮಾಡಿಕೊಟ್ರು. ಸೊ ಅವರು ಕಾರ್ಯಕ್ರಮ ಮಾಡ್ತಾಯಿದ್ರು ಒಂದು ಪ್ರೈವೇಟ್ ಚಾನಲ್ಗೆ. ಅಲ್ಲಿ ಇದು ಲಿರಿಕ್ಸ್ ಇದೆಲ್ಲ ಬರೀತೀಯಾ, ಸ್ಕ್ರಿಪ್ಟ್ ಎಲ್ಲ ಬರೀತೀಯಾ, ಡೈಲಾಗ್ ಎಲ್ಲ ಬರೀತೀಯಾ? ಹ್ಞೂ ಬರೀತೀನಿ ಅಂತ. ಸರಿ ಬಾ, ನನಗೆ ಬೇಕಾದಾಗೆಲ್ಲ ಕರ್ಕೊಂಡು ಹೋಗ್ಬೇಕಾಗತ್ತೆ, ನೀನು ಕೆಲಸ ಮಾಡ್ತಿರೋ ರಂಗಭೂಮಿಲಿ, ಅದ್ರ ಜೊತೆಗೆ ನಾನೊಂದು ರೂಮ್ ಕೊಡ್ತೀನಿ ಅಲ್ಲಿರು ಅಂತ ಹೇಳ್ಬಿಟ್ಟು ಅವರು ಶ್ರೀರಾಮ್ಪುರದಲ್ಲಿ ಒಂದು ರೂಮ್ ಇತ್ತು, ಅದನ್ನು ಪಾಪ ಕೋಮಲ್ ಸರ್ ಅವರು ಬಂದು ಎಲ್ಲ ಅವರೇ ನಿಂತಿದ್ದು ಕ್ಲೀನ್ ಮಾಡಿಸ್ಕೊಟ್ಟು ನನಗೆ ಸಪ್ರೇಟಾಗಿ ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಅಲ್ಲಿ ಸುಮಾರು ಕೆಲಸ ಆಯಿತು ನಂದು. ಅಂದರೆ ಬರವಣಿಗೆ ಇರ್ಬೋದು, ಸಿನಿಮಾದ ಸ್ಕ್ರಿಪ್ಟ್ ಇರ್ಬೋದು, ಡೈಲಾಗ್ಸು, ಲಿರಿಕ್ಸು, ಅದು ಇದು ಎಲ್ಲ ಬರ್ಕೊಂಡು ಬರ್ಕೊಂಡು ಅವ್ರಿಗೆ ಬೇಕಾದಾಗ ಅವ್ರಿಗೆ ಹೆಲ್ಪ್ ಮಾಡಿಕೊಂಡು ಸೊ ಈಗಿದ್ದೆ. ಅವರು ಕೂಡ ಅದಾದಮೇಲೆ ಅವ್ರ ಸಿನಿಮಾಗಳಿಗೆ ಬಾಡಿಗಾರ್ಡು ಅದು ಇದೆಲ್ಲ ಮಾಡಿದಾಗ ಸೊ ಅಲ್ಲಿ ವರ್ಕ್ ಮಾಡೋಕ್ಕೆಲ್ಲ ನನಗೆ ಹೆಲ್ಪ್ ಮಾಡಿದ್ರು ಸರ್. ಈ ಥರದ್ದು
ಈ KGF ಹೇಗೆ ಸಿಕ್ತು ಮತ್ತು ಅದರ ನಂತರದ ಬೆಳವಣಿಗೆಗಳು?
KGF ನನ್ನ ಜೀವನದ ಅದ್ಭುತ ಘಟ್ಟ ಅಂತ ಹೇಳ್ಬೋದು ನಾನು. ಸೊ ಕಾಮಿಡಿ ಕಿಲಾಡಿ ಆದ ನಂತರ ಎಲ್ರಿಗೂ ಆಸೆ ಇರುತ್ತೆ ದೊಡ್ಡ ಸಿನಿಮಾದಲ್ಲಿ ಮಾಡಬೇಕು, ಸಿನಿಮಾಗಳಿಗೆ ಅವಕಾಶಗಳಿಗೂ ಓಡಾಡ್ತಾ ಇರ್ತೀವಿ, ಪ್ರಯತ್ನ ಮಾಡ್ತಾ ಇರ್ತೀವಿ. ನಾನು ಅವಾಗ ಆ ಟೈಮಲ್ಲಿ ಒಂದು ಜಂತರ್ ಮಂತರ್ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೆ. ಸೊ ಅದು ಎಲ್ಲ ರಿಲೀಸು ಆಗಿತ್ತು, ಎಲ್ಲ ಆಗಿತ್ತು. ಜೊತೆಗೆ ನಾನು KGF ಅಲ್ಲಿ ಮಾಡ್ತೀನಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಒಂದು ಸಲ ಹಿಂಗೆ ಮೆಸೇಜ್ ಬಂದಿದೆ ನನಗೆ. ಸೊ ಹಿಂಗೆ ಫೋನ್ ಟ್ರೈ ಮಾಡ್ತಾಯಿದ್ದೀವಿ, ಫೋನ್ ಸಿಗ್ತಾಯಿಲ್ಲ, KGF ಆಫೀಸ್ಗೆ ವಿಸಿಟ್ ಮಾಡಿ ಒಂದು ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾನೇಜರ್ ಬಾಬಣ್ಣ ಅವರು ಒಂದು ಮೆಸೇಜ್ ಕಳಿಸಿದ್ರು. ಸಡನ್ನಾಗಿ ನಾನು ಅಲ್ಲಿಗೆ ಹೋದೆ. ಸೊ ಅವ್ರು ಬೈದರು, ಬಾಬಣ್ಣ ಏನ್ರಿ ನಿಮ್ಮ ಫೋನು ಸ್ವಿಚ್ ಆನ್ ಮಾಡ್ಕೊಂಡು ಇಟ್ಕೊಳಕ್ಕಲ್ವ, ಸ್ವಿಚ್ ಆಫ್ ಮಾಡ್ಕೋತೀರ ಹಂಗೆ? ಇಲ್ಲ ಸರ್, ಅದು ಏನು ಒಳಗಡೆ ಇದ್ದು ಸ್ವಿಚ್ ಆಫ್ ಆಗಿದೆ ಗೊತ್ತಾಗಿಲ್ಲ ಅಂತ. ಸರಿ ಡೈರೆಕ್ಟರ್ ಕರೀತಾರೆ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಅಲ್ಲಿ ಅಸೋಸಿಯೇಟ್ ಡೈರೆಕ್ಟ್ರು ಆಮೇಲೆ ಡೈರೆಕ್ಷನ್ ಟೀಮು ಈ ಥರದ್ದು ಒಂದು ಕ್ಯಾರೆಕ್ಟರ್ ಇದೆ, ಬಟ್ ನಿಮ್ಮನ್ನು ಆಡಿಷನ್ ಮಾಡಬೇಕು. ಸರಿ ಸರ್ ಆಯ್ತು ಮಾಡಿ ಅಂತ. ಸೊ ಅಲ್ಲಿ ಆಡಿಷನ್ ಮಾಡಿ ಅವತ್ತು ಒಂದು 2-3 ಡೈಲಾಗ್ ಕೊಟ್ಟರು, ಹೇಳಿದೆ. ಸೊ ಹೇಳಿ ಆದಮೇಲೆ ಹೇಳ್ತೀವಿ ಅಂತ ಕಳಿಸ್ಬಿಟ್ರು. ಸೊ ಆವಾಗಲೂ ನನಗೆ ಕನ್ಫರ್ಮ್ ಇರಲಿಲ್ಲ ಸರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಡೈರೆಕ್ಟರ್ ಸರಿಗೆ ತೋರಿಸಿದ್ದಾರೆ ಅದನ್ನು. ಸೊ ಅದಾದ ಮತ್ತೆ 2 ದಿನ ಬಿಟ್ಟು ಕರೆದ್ರು. ಸೊ ಕರೆದ ಮೇಲೆ ಡೈರೆಕ್ಟರ್ ಸರೇ ಬಂದರು. ಸರ್ ಈ ಥರದ್ದು ನಾನೊಂದು ವಾರ ವರ್ಕ್ಶಾಪ್ ಬರಬೇಕಾಗತ್ತೆ, ಬರ್ತೀರಾ? ನಾನು ಬರ್ತೀನಿ ಸರ್ ನಾನು.
ಒಂದು ವಾರ ವರ್ಕ್ಶಾಪ್ ಮಾಡಿದ್ರು ಸರ್ ಡೈರೆಕ್ಟ್ರು ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೂಡಿಸಿ ನನಗೆ. ಸೊ ಒಂದು ಡೈಲಾಗನ್ನು ಕೊಟ್ಬಿಟ್ಟು ಪದೇ ಪದೇ ಹೇಳಿಸೋದು, ಆ ಆ್ಯಂಗಲ್ ಈ ಆ್ಯಂಗಲ್ ಎಲ್ಲ ವರ್ಕ್ಶಾಪ್ ಮಾಡಿ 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 ಸೊ ಕೊನೆಗೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅನಿಸುತ್ತೆ. ಶೂಟಿಂಗ್ ಡೇಟ್ಸ್ ಹೇಳ್ತೀವಿ ಅಂತಂದರು. ಸರಿ ಸರ್ ಅಂತ ಶೂಟಿಂಗ್ ಡೇಟ್ಸ್ ಹೇಳಿದರು. ಹೋಗಿ ಶೂಟಿಂಗ್ ಮಾಡ್ಕೊಂಬಂದೆ. ಸೊ ನನಗೆ ಸಿನಿಮಾದಲ್ಲಿ ಬರೋವರೆಗೂ ಕೂಡ <laughs> ಒಂದು ಯಾರಿಗೂ ಹೇಳಿರಲಿಲ್ಲ ನಾನು, ಯಾಕಂದರೆ ಸೊ ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಅದು ಒಂದು ಸಿನಿಮಾ ಬಂದ ಮೇಲೆ ಸಿನಿಮಾ ನೋಡಿದವರೆಲ್ಲ ನನಗೆ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ಬೆಳಗ್ಗಿನ ಅದು 4 ಗಂಟೆ ಶೋ ಇತ್ತು ಅವತ್ತು, 6 ಗಂಟೆಗೆ ಫೋನ್ಗಳು, ಓ ಜೀಜರ್ ನೀವು ಮಾಡಿದಿರಾ, ಹೇಳಿಲ್ಲ ನಮ್ಗೆ, ಮಾಡಿದರೆ ಅದ್ಭುತವಾಗಿ ಕ್ಯಾರೆಕ್ಟ್ರು ಹಾಗೆ ಹೀಗೆ ಅಂತ ಎಲ್ಲ ಹೇಳೋಕ್ಕೆ ಶುರು ಮಾಡಿಬಿಟ್ರು. ಸೊ ಅಲ್ಲಿಂದ ನನಗೆ ಆ್ಯಕ್ಚುಲಿ ಸಿನಿಮಾ ಕೆರಿಯರೇನೇ ಚೇಂಜ್ ಆಯಿತು ಅಂತ ಹೇಳ್ಬೋದು ಸರ್. ಹಾಗಾಗಿ ಸಿನಿಮಾ ಕೆರಿಯರು ಚೇಂಜ್ ಆಗೋದಕ್ಕೆ, ಒಂದು ಅದ್ಭುತ ಬೆಳವಣಿಗೆ ಆಗೋದಕ್ಕೆ ನೇರವಾಗಿ ಪ್ರಶಾಂತ್ ನೀಲ್ ಸರ್ ಕಾರಣ. ಸೊ ಹಂಗಾಗಿ ಅವರು ಗಾಡ್ ಫಾದರ್ ಅಂತ ಹೇಳ್ಬೋದು ಈ ವಿಷಯದಲ್ಲಿ.
ಈ KGF ಬಿಡುಗಡೆ ಆಗಿನ ಮುಂಚೆ ಒಂದು ಮಾಮೂಲಿ ಸಾಧಾರಣ ಸಿನಿಮಾ ಅಂತ ಹೋಗಿರ್ತೀರ.
ಹೌದು.
ಬಿಡುಗಡೆ ಆದಮೇಲೆ ಅಷ್ಟೊಂದು ಹೆಸರು ಕೀರ್ತಿ ಎಲ್ಲ ಬಂದಾಗ ಹೇಗಿದೆ?
ಹಾಂ ಸರ್.
ಯಾವಾಗ ಒಂಥರ ಚೇಂಜಸ್ಸು, ಇಂಥ ಸಿನಿಮಾ ಆ್ಯಕ್ಟ್ ಮಾಡೋಣ ನಾವು ಅಂತ?
ಇಲ್ಲ ಸರ್, ಇವಾಗ ನಟನೆ ಅಂತ ಬಂದಾಗ ನಾವು ದೊಡ್ಡ ಸಿನಿಮಾ ಇರ್ಬೋದು, ಇನ್ನು ಸಣ್ಣ ಚಿಕ್ಕ ಸಿನಿಮಾ ಇರ್ಬೋದು, ಮಾಡಲೇಬೇಕು ಸರ್, ನಟನೆ ಮಾಡಲೇಬೇಕು. ಫೇಮ್ ಒಂದೊಂದು ಸಿನಿಮಾ ಫೇಮ್ ಬರುತ್ತೆ, ಒಂದೊಂದು ಸಿನಿಮಾ ಫೇಮ್ ಬರಲ್ಲ. ನಮ್ಮ ವೃತ್ತಿ ಜೀವನದಲ್ಲಿ ನಾಲ್ಕಾರು ಅವಕಾಶಗಳು ಬರ್ಬೋದು, ಅದರಿಂದ ಬದುಕು ಸ್ವಲ್ಪ ಚೆನ್ನಾಗಿ ಕಟ್ಕೊಳ್ಳೋಕೆ ಅವಕಾಶ ಸಿಗ್ಬೋದು. ಅದನ್ನು ಬಿಟ್ಟು ನಮ್ಮಲ್ಲೇನು ಚೇಂಜಸ್ ಆಗಲ್ವಲ್ಲ ಸರ್. ನಾನು ದೊಡ್ಡ ಮನುಷ್ಯ, ನನ್ನಲ್ಲಿ ಮಾಡ್ದಂತೆ ಆ್ಯಕ್ಟಿಂಗ್ ಇನ್ನೇನು ದೊಡ್ಡದಾಗಿ ಮಾಡಬಲ್ಲೆ ಅನ್ನೋದು ಏನೂ ಇಲ್ಲ ಸೊ. ಯಾಕಂದರೆ ಪ್ರತಿಯೊಬ್ಬ ನಿರ್ದೇಶಕರು ಅವ್ರದ್ದೇ ಆಗಿರ್ತಕ್ಕಂಥದ್ದು ಒಂದು ಕನಸಿರುತ್ತೆ. ಒಬ್ಬ ಆ್ಯಕ್ಟ್ರನ್ನ ನೋಡಿದಾಗ ಒಬ್ಬ ಆ್ಯಕ್ಟ್ರಿಗಿಂತ ನಿರ್ದೇಶಕನಿಗೆ ಅನಿಸುತ್ತೆ ಇವನ ಕೈಯಲ್ಲಿ ಏನೋ ಬೇರೆದು ಮಾಡಿಸ್ಬೋದು ಅಂತ. ಯಾಕಂದರೆ ಅದು KGF ಮಾಡಿದಾಗಲೇ ನನ್ನ ಅನುಭವಕ್ಕೆ ಬಂದಿದ್ದು. ಸೊ ಅಲ್ಲಿ ಪ್ರಶಾಂತ್ ನೀಲ್ ಸರ್ ನನ್ನ ಕೈಲಿ ಬೇರೆ ಥರನೇ ಮಾಡಿಸಿದ್ರು ಕಾಮಿಡಿನ. ಸೊ ನೀವು ನೋಡಿರ್ಬೋದೆಲ್ಲ. ಸೊ ಅದು ಬೇರೆ ಜೋನರೇ ಆಯಿತು ಅದು. ನಾನು ಈ ಥರ ಮಾಡ್ತೀನ ಅಂತ ನನಗನ್ಸುತ್ತೆ. ಅಂದರೆ ನನ್ನೊಳಗೆ ನಾನು ನೋಡ್ತಿರೋದನ್ನ ಅವ್ರು ನೋಡಿದ್ದಾರೆ, ಹಾಗೆ ಪ್ರತಿಯೊಬ್ಬ ನಿರ್ದೇಶಕರು ನೋಡ್ತಾರೆ. ಹಾಗಾಗಿ ನಾನಿಲ್ಲಿ ಹಂಗೆ ಮಾಡಿಬಿಟ್ಟಿದ್ದೀನಿ, ಹಿಂಗೆ ಮಾಡಿಬಿಟ್ಟಿದ್ದೀನಿ, ನಾನು ನೆಕ್ಸ್ಟ್ ಸಿನಿಮಾ ಮಾಡಿದಂಗೆ ಹಂಗೆ ಬೇಕು ಹಿಂಗೆ ಬೇಕು ಅಂತೇನಿಲ್ಲ. ಯಾವುದೇ ನಿರ್ದೇಶಕರು ಕರೆದ್ರು ಅವರು ನನ್ನೊಳಗೆ ಏನು ನೋಡ್ತಾರೋ ಅದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ಅಷ್ಟೇ.
ಈ KGF ನಂತರ ಅವಕಾಶಗಳ ಜೊತೆಗೆ ಸಂಭಾವನೆಯನ್ನು ಜಾಸ್ತಿ ಸಿಗ್ತಾ?
ಹೌದು ಸರ್, ಅದು ಸಹಜವಾಗಿ ಆಯಿತು. ಸೊ ಕೆಲವರು ನಾನು ಕೇಳ್ದೇ ಅವರೇ ಜಾಸ್ತಿ ಕೊಡೋಕ್ಕೆ ಶುರು ಮಾಡಿದರು. ಆಮೇಲೆ ಕೆಲವರು KGF ಅಲ್ಲಿ ಮಾಡಿದ್ದಾರೆ, ಅವ್ರ ಸಂಭಾವನೆ ನಾವು ಕೊಡೋಕ್ಕಾಗಲ್ಲ ಅಂತ ಅವರು ನನಗೆ ಹೇಳ್ದೇ ನಾನು ಕಾಂಟ್ಯಾಕ್ಟ್ ಮಾಡ್ದೇ ಹಂಗೆ ಬಿಟ್ಬಿಟ್ಟಿದ್ದಾರೆ ಕೆಲವರೆಲ್ಲ. ಸೊ ಹಾಗಾಗಿದೆ, ಅದು ಸಹಜವಾಗಿ ಆಯಿತು. ಹಾಗಾಗಿ ಲೈಫ್ ಕಟ್ಕೊಳ್ಳೋದಕ್ಕೂ ಒಂದು ಅನುಕೂಲ, ತುಂಬ ಅನುಕೂಲ ಆಯಿತು ಸರ್ ನನಗೆ ಆಫ್ಟರ್ KGF.
ಎಷ್ಟು ಸಿನಿಮಾ ಆಗಿದೆ ಇಲ್ಲಿವರೆಗೆ?
ಇಲ್ಲಿವರೆಗೂ ಒಂದು 60 ಮೇಲಾಗಿದೆ ಸರ್.
ನೆಕ್ಸ್ಟ್ ಯಾವುದು ಬರೋಕ್ಕೆ ಯಾವುದೆಲ್ಲ ಇದೆ?
ಈಗ ಬರೋದಕ್ಕೆ ಯೋಗರಾಜ್ ಭಟ್ರು ಮಾಡ್ತಕ್ಕಂಥ ಸಿನಿಮಾ ಶಿವಣ್ಣ ಪ್ರಭುದೇವ ಹೀರೋ ಸರ್ ಆಗಿ ಮಾಡ್ತಾಯಿದ್ದಾರೆ. ಸೊ ಅವ್ರ ಜೊತೆ ಒಂದು ಸಿನಿಮಾ ಕರಾಟಕ ದಮನಕ ಅಂತ, ಅದು ಕೂಡ ನಡೀತಾ ಇದೆ. ಸೊ ಹಾಗೆ ಸುದೀಪ್ ಸರ್ದು 46 ಅನೌನ್ಸ್ ಆಗಿದೆ. ಸೊ ಅದರಲ್ಲೂ ಒಂದು ಕ್ಯಾರೆಕ್ಟರ್ ಹೇಳಿದ್ದಾರೆ. ಸೊ ಈ ಥರ ಜರ್ನೀಸ್ ಆಗ್ತಾಯಿದೆ ಸರ್.
ಈ ಸಿನಿಮಾ ಮಾಡೋಕ್ಕೆ ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ರಿ, ಡೈರೆಕ್ಷನ್ ಮಾಡೋಕ್ಕೆ ಅಂತ ಬಂದಿದ್ರಿ.
ಹೌದು ಸರ್.
ಆ ಕಡೆ ಏನು ಅಲ್ಲಿ ನಿಲ್ಲಿಸ್ಬಿಡ್ತೀರಾ ಮತ್ತು ಡೈರೆಕ್ಷನ್ಗೆ ಮುಂದೆ ಹೋಗೋ ಐಡಿಯಾಸ್ ಇದೆಯಾ?
ಇಲ್ಲ ಸರ್, ಅದು ಕನಸಿದೆ. ಯಾಕಂದರೆ ಎಲ್ರಿಗೂ ಅದು ಒಂದು ಇರುತ್ತೆ. ಈಗ ನಾವು ನಮ್ಮದೇ ಆಗಿರ್ತಕ್ಕಂಥದ್ದು ಒಂದು ನಮ್ಮ ಹಿಂದೆ ಬೆಳೆದು ಬಂದಿರ್ತ ರೀತಿಯಿಂದ ಏನೋ ಒಂದು ಹೇಳಬೇಕು. ಈಗ ನೋಡಿ, ನನ್ನ ತಾಯಿ ಕನಸಿತ್ತು ಏನೋ ಒಂದು ಈ ಕಥೆನ ಜನಗಳಿಗೆ ತಲುಪಿಸಿದ್ರೆ ಚೆನ್ನಾಗಿರುತ್ತೆ ಅನ್ಸ, ಆ ಥರದ ಕನಸುಗಳಿದೆ. ಬಟ್ ಅದಕ್ಕೆ ಪೂರಕವಾದ ವಾತಾವರಣ ಸಿಕ್ಕಾಗ ಮಾಡಬೇಕು ಅನ್ನೋದು ಒಂದಿದೆ. ಸೊ ಪೂರಕವಾದ ವಾತಾವರಣ ಸಿಕ್ಕರೆ ಮಾಡ್ತೀನಿ ಸರ್.
ಬರವಣಿಗೆಗಳು ಚೆನ್ನಾಗಿತ್ತು ಅಂದರೆ ಚಿಕ್ಕ ವಯಸ್ಸಿನಿಂದ ಕಥೆಗಳೆಲ್ಲ ಮಾಡ್ಕೊಂಡಿದ್ದೀರಾ ಸಿನಿಮಾಗೆಲ್ಲ?
ಹೌದು ಸರ್. ಹಾಂ, ಮಾಡ್ಕೊಂಡಿದ್ದೀನಿ ಸರ್, ಕತೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಹಿಂದೆ 2 ಸಿನಿಮಾ ಮಾಡಿದ್ದು ಕತೆ ನಂದೇನೆ. ಆಮೇಲೆ ಈಗ ನಾಟಕಗಳು ಒಂದು 25 ನಾಟಕ ಆಯಿತು. ಸೊ ಅವು ಕೂಡ ಒಳ್ಳೆ ಸಕ್ಸಸ್ಫುಲ್ ನಾಟಕಗಳೇ. ಸೊ ಕೆಲವು ಮಹಾಭಾರತದ ಹಿನ್ನೆಲೆ ಇಟ್ಕೊಂಡು ಮಾಡಿರ್ತಕ್ಕಂಥ ಕೆಲವು ಸ್ಕ್ರಿಪ್ಟ್ಗಳಿದೆ. ಸೊ ಆಮೇಲೆ ಜನಪದ ಕಥೆಗಳನ್ನ ಈಗಿನ ಟ್ರೆಂಡ್ಗೆ, ಆಮೇಲೆ ಈಗಿನ ಹುಡುಗರಿಗೆ, ಮಕ್ಕಳಿಗೆ ಯಾವ ರೀತಿ ನಾವು ತಲುಪಿಸ್ಬೋದು ಅನ್ನೋದನ್ನು ಸೊ ಅದನ್ನು ಮಾಡಿ ನಮ್ಮದು ಥಿಯೇಟ್ರ್ ಮೂಲಕ ನಾವು ಅವ್ರಿಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಕೆಲವು ಚುಟುಕುಗಳನ್ನು ಕೂಡ ಬರಿತಾ ಇದ್ದೆ. ಸೊ ಅದು ಮೊದಲಿಂದನೂ ಅಭ್ಯಾಸ ಇತ್ತು, ಆ ಚುಟುಕುಗಳನ್ನು ಬರಿತಾಯಿದ್ದೀನಿ. ಸೊ ಅವಕಾಶ ಸಿಕ್ಕಾಗಿಲ್ಲ, ಸಮಯ ಸಿಕ್ಕಾಗಿಲ್ಲ, ಅದು ಒಂದು ಹವ್ಯಾಸ. ಯಾಕಂದರೆ ಬಂದಿರತಕ್ಕಂಥ ಹವ್ಯಾಸ ಬಿಡೋಕ್ಕಾಗಲ್ಲ, ಅದು ಸೊ ನಿರಂತರವಾಗಿ ನಡೀತಾ ಇರುತ್ತೆ ಸರ್.
ಈ ಹೆಸರು ಮಾಡಿದ್ಮೇಲೆ ಅವಕಾಶಗಳು ಬರೋದು ಬೇರೆ, ಅವಕಾಶಗಳಿಗೋಸ್ಕರ ನೀವು ಅಲ್ದಾಡ್ಬೇಕಾದ್ರೆ ಹುಡುಕ್ಬೇಕಾದ್ರೆ ಆದಂಥ ಅವಮಾನಗಳು ಏನಾದ್ರು ಆ ಥರ ಇದೆಯಾ?
ಹೌದು,
ಅದು ನೆನಪಾಗುತ್ತೆ ಅವಾಗ ಅವಾಗ, ಅದು ಹೇಳ್ಬೋದಾ?
ಅದು ತುಂಬ ಇದೆ ಸರ್. ಸಹಜವಾಗಿ ಎಲ್ರಿಗೂ ಇರುತ್ತೆ. ಯಾಕಂದರೆ ಕಷ್ಟ, ನೋವು, ಅವಮಾನಗಳು ಬಂದಾದ ಮೇಲೇ ಎಲ್ರಿಗೂ. ಈಗ ಪ್ರತಿಯೊಬ್ಬನಿಗೂ ಕೇಳ್ತಾರೆ, ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ನಿರ್ದೇಶಕ ಇರ್ಬೋದು, ನಟ ಇರ್ಬೋದು. ಒಬ್ಬ ನಿರ್ದೇಶಕನ ಆಗಬೇಕು ಅಂತ ಬಂದಾಗ ನಿರ್ಮಾಪಕರು ಕೇಳ್ತಾರೆ, ಏನಪ್ಪ ನಿನ್ನ ಅನುಭವ ಅಂತ ಕೇಳ್ತಾರೆ. ಅವ್ರು ಕೇಳೋ ಅನುಭವ ಏನು ಅಂತಂದರೆ, ನಿನಗೆ ಒಳ್ಳೆ ಕತೆ ಮಾಡಿದೀಯಾ ಅಂತಲ್ಲ ಅದರಿಂದ ಇರ್ತಕ್ಕಂಥದ್ದು, ಅಥವಾ ನಿನಗೆ ಕ್ರಿಯೇಟಿವಿಟಿ ಇದೆಯಾ ಅಂತಲ್ಲ, ಅದೆಲ್ಲದಕ್ಕಿಂತ ಮೀರಿ ಸಿನಿಮಾದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ಯಾ, ಎಷ್ಟು ಅವಮಾನ ಸಹಿಸ್ಕೊಂಡಿದ್ಯಾ, ಎಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಎಷ್ಟೆಲ್ಲ ಶ್ರಮ ಹಾಕಿದೆಯಾ, ಅವನ್ನೆಲ್ಲ ಮೀರಿ ನಿಂತಿದೆಯಾ ನೀನು ಇಲ್ಲಿ ಗಟ್ಟಿಯಾಗಿ ಅಂತ ಒಂದಿರುತ್ತೆ. ಅದು ಅನುಭವ ಅಂದರೆ. ಸೊ ಅದೆಲ್ಲದನ್ನು ಮೀರಿ ಎಲ್ಲರನ್ನೂ ನಿಭಾಯಿಸ್ತಕ್ಕಂಥ ಶಕ್ತಿ ನಿನಗೆ ಬಂದಿದೆ ಅಂದರೆ ಅದು ಅನುಭವ ಆಗಿದೆ. ಅದನ್ನು ಮೀರಿ ನಿನಗೆ ಕ್ರಿಯೇಟಿವಿಟಿ, ಕತೆ ಬರೆಯೋ ಶಕ್ತಿ, ಟ್ಯಾಲೆಂಟು ಇತ್ತು ಅಂದರೆ ನಿನಗೆ ಇಲ್ಲಿ ಸಿಗುತ್ತೆ ಅನ್ನೋದೊಂದಿರುತ್ತೆ. ಹಾಗಾಗಿ ಪ್ರತಿಯೊಬ್ಬನಿಗೂ ಈ ನೋವು, ಸಂಕಟ, ಅವಮಾನ ಅನ್ನೋದೆಲ್ಲ ಇದ್ದೇ ಇರುತ್ತೆ ಸರ್. ಅದು ಕೂಡ ನನಗೆ ನಾನು ಅದನ್ನು ಇಲ್ಲಿ ಏನಾದರೂ ಮಾಡಲೇಬೇಕು ಅನ್ನೋದೊಂದು ಹಠಕ್ಕೆ ಬಿದ್ದು ನಾನು ಇಲ್ಲಿ ಇದ್ದಿದ್ದರಿಂದ ತುಂಬ ಕಷ್ಟಗಳು ಬಂತು. ಆದರೆ ಅದನ್ನು ಯಾವುದನ್ನು ನಾನು ಅಂದರೆ ಕಷ್ಟ ಅಂತ ತೊಗೊಳ್ಳಿಲ್ಲ, ಅಂದರೆ ಎಂಜಾಯ್ ಮಾಡ್ತಾಯಿದ್ದೆ. ಇವಾಗ ಸುಮಾರು ಕಡೆ ನಾನು ಎಷ್ಟೋ ಸಲ ವಿಜಯನಗರಕ್ಕೆ, ಮೆಜೆಸ್ಟಿಕ್ಕಿಂದ ವಿಜಯನಗರಕ್ಕೆ, ವಿಜಯನಗರ ಮೆಜೆಸ್ಟಿಕ್ಕಿಂದ ಬ್ಯಾಡ್ರಳ್ಳಿ, ಮಾಗಡಿ ರೋಡು, ಆಮೇಲೆ ಶ್ರೀರಾಮ್ಪುರದಿಂದ ವಿಜಯನಗರ, ಅಲ್ಲೆಲ್ಲ ನಡ್ಕೊಂಡು ಹೋಗಿದ್ದೀನಿ. ಆ ನಡ್ಕೊಂಡು ಓಡಾಡೋ ಟೈಮೆಲ್ಲ ನನಗೆ ಒಳ್ಳೆ ಟೈಮ್. ಯಾಕಂದರೆ ಯೋಚನೆ ಮಾಡ್ಕೊಂಡು ಓಡಾಡ್ತಾಯಿದ್ದೆ, ಏನೋ ಕತೆಗಳು ಬರ್ತಿತ್ತು, ಏನೋ ಸಾಂಗ್ ಬರ್ತಾಯಿತ್ತು, ಏನೋ ಒಂದು ಐಡಿಯಾ ಬರ್ತಾಯಿತ್ತು. ಸೊ ಹಂಗಾಗಿ ಅದನ್ನು ಎಂಜಾಯ್ ಮಾಡಿದ್ದೀವಿ ಸರ್ ನಾವು. ಹ್ಞೂ ಸರ್,
ಓಕೆ, ಮುಂದಿನ ಏನಾದ್ರು ಐಡಿಯಾಗಳು, ಆಸೆಗಳು ಕೊನೆಯದಾಗಿ ಏನಾದ್ರು ಹೇಳ್ಬೋದಾ? ಏನಾರ ಎಲ್ಲರಿಗೊಂದು ಏಮ್ ಇರುತ್ತೆ, ಅಂದ್ಕೊಂಡಂಗೆ ಬರ್ತಾ ತಾಯಿ ಕನಸು ಆ ಥರ ಏನಾದ್ರು ಮುಂದಕ್ಕೆ ಲಾಸ್ಟ್ ಏನಾದ್ರು ಮಾಡಬೇಕು ಅಂತ ಆ ಥರ ಪಾತ್ರಗಳು, ಯಾವ್ದಾದ್ರು ಪಾತ್ರಗಳ ಬಗ್ಗೆ ಏನಾದ್ರು?
ಹೌದು, ಅದೇ ಹೇಳ್ಬಿಟ್ನಲ್ಲ ಸರ್, ಅದು ಅಂದರೆ ಈಗ ಪ್ರತಿಯೊಬ್ಬನಿಗಿರುತ್ತೆ. ನನಗೆ ಈಗ ಇಂಥದ್ದೇ ಕೆಲವೊಂದು ಮಾಡಬೇಕು ಅನ್ನೋದಿದೆ. ಸೊ ಆದರೆ ಅದನ್ನು ಮಾಡಬೇಕು ಅಂತ ಬಂದಾಗ, ಅದೇ ನಮ್ಮದೇ ಡೈರೆಕ್ಷನ್ ಅಂತ ಬಂದಾಗ, ನಮಗೆ ಆ ಅವಕಾಶಗಳು ಸಿಕ್ಕಾಗ, ಅದು ಪೂರಕವಾದ ನಿರ್ಮಾಪಕರು, ವಾತಾವರಣ ಸಿಕ್ಕಾಗ ಅದನ್ನು ಮಾಡಬೇಕು ಅನ್ನೋ ಕನಸಿದೆ. ಜೊತೆಗೆ ಒಳ್ಳೊಳ್ಳೆ ಪಾತ್ರ ಮಾಡಬೇಕು ಅನ್ನೋದು ಎಲ್ಲ ಕಲಾವಿದರ ಆಸೆ ಇರುತ್ತೆ. ನಿರ್ದೇಶಕರು ಗುರುತಿಸಿ ನಮ್ಮನ್ನು, ಕೆಲವೊಂದು ನಿರ್ದೇಶಕರು ಬರ್ತಾರೆ ಸರ್. ಇವಾಗ ಈಗ ಅಕ್ಷಿ ಅಂತ ಒಂದು ಸಿನಿಮಾ ಮಾಡಿದ್ವಿ, ನ್ಯಾಷನಲ್ ಅವಾರ್ಡ್ ಆಯ್ತದು. ಸೊ ಅಲ್ಲಿ ಆ ನಿರ್ದೇಶಕರು ಮನೋಜ್ ಕುಮಾರ್ ಅಂತ ಬಂದ್ಬಿಟ್ಟು ನನಗೆ ಹೇಳಿದರು, ಇಡೀ ಕಥೆಯನ್ನು ಹೇಳ್ಬಿಟ್ಟು, ಸರ್ ನೀವು ಈ ಪಾತ್ರ ಮಾಡಬೇಕು ಸರ್. ನನಗೆ ಆ ಕತೆ ಹೇಳ್ತಿರುವಾಗ ಎಲ್ಲೂ ನನ್ನ ಪಾತ್ರ ಕಾಣಿಸ್ತಿರ್ಲಿಲ್ಲ ನಾನು, ಯಾಕಂದರೆ ಒಬ್ಬ ಕಾಮಿಡಿಯನ್ನಾಗಿ ಯೋಚನೆ ಮಾಡ್ತಾಯಿದ್ದೆ ನಾನು. ಸೊ ಇಡೀ ಕತೆ ಹೇಳ್ಬಿಟ್ಟು ಅದರ ಲೀಡ್ ಬರ್ತಿತ್ತು ಕತೆ, ಆ ಪಾತ್ರ ನೀವು ಮಾಡಬೇಕು ಅಂದರು. ನನಗೆ ಆಶ್ಚರ್ಯ ಆಯಿತು, ಸರ್ ಇದು ನಾನು ಸ್ಕ್ರೀನ್ ಮೇಲೆ ಬಂದರೆ ಎಲ್ಲರೂ ಕಾಮಿಡಿಯನ್ನಾಗಿ ನೋಡ್ತಾರೆ ನನ್ನ, ಬಟ್ ನೀವು ಈ ಕ್ಯಾರೆಕ್ಟರ್ ನಾನು ಮಾಡಿದರೆ ನಿಮ್ಮ ಕತೆಗೆ ಏಟಾಗ್ಬೋದು ಯೋಚನೆ ಮಾಡಿ, ನಾನು ಮಾಡಬಲ್ಲೆ ಅಂತ ಕೇಳಿದಾಗ ಅವ್ರು ಹೇಳಿದರು, ಸರ್ ನಾನು ಮಾಡಿಸ್ತೀನಿ, ನೀವು ಮಾಡ್ತೀರಾ, ನಿಮಗೆ ಆ ಧೈರ್ಯ ಇತ್ತು ಅಂದರೆ ನಾನು ಮಾಡ್ತೀನಿ ಸರ್ ಖಂಡಿತ ಅಂತ ಹೇಳಿದೆ. ಅಂದರೆ ನಾವು ಸೊ ನಮ್ಮಲ್ಲಿ ಇಲ್ಲದೇ ಇರೋದನ್ನು ಡೈರೆಕ್ಟ್ರ್ ನೋಡಿದಾಗ, ಸೊ ನಾವು ಮಾಡ್ತೀವಿ ಅಂತ ನಮ್ಮಲ್ಲಿ ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅನ್ನೋದಕ್ಕಿಂತ ನಾವು ಫ್ರೀ, ಫುಲ್ ಫ್ರೀ ಎಲ್ಲ ಖಾಲಿ ಹಾಳೆ ಥರ ಹೋಗ್ಬಿಟ್ರೆ ಡೈರೆಕ್ಟ್ರು ಅವ್ರು ಏನು ಬೇಕೋ ಅದನ್ನು ಬರ್ಕೋತಾರೆ. ಸೊ ಹಂಗಾಗಿ ಆ ಥರದ ನಿರ್ದೇಶಕರು ಬಂದಾಗ ನಾನು ಅವ್ರಿಗೆ ಪೂರ್ಣ ನನ್ನನ್ನು ಒಪ್ಪಿಸಿ ಮಾಡೋದಕ್ಕೆ ಇಷ್ಟಪಡ್ತೀನಿ ಸರ್. ಆ ಥರದ ನಿರ್ದೇಶಕರು ಬರಲಿ ಅಂತ ಇಷ್ಟಪಡ್ತೀನಿ.
ಒಳ್ಳೆಯದಾಗಲಿ.
Thank you so much sir, thank you.